ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ Doctor H Ravikumar, medical adviser to Chief Minister and the former member of KPSC, ನನ್ನ ಒಂದು ಕರೆಗೆ ಓಗೊಟ್ಟವರು ತಮ್ಮ ಆ ಒಂದು ಟೈಟ್ ಶೆಡ್ಯೂಲಲ್ಲಿ, ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮ್ಮೊಡನೆ ಬಂದು ಈ ಕಾರ್ಯಕ್ರಮವನ್ನು ಎಷ್ಟು ಚೆನ್ನಾಗಿ ಏನೋ ಮಾತಾಡಿದರು ಮತ್ತು ಯಾವ ಥರ ಹುಡುಗರ ಥರನೇ ಅವ್ರು ನಮ್ಮ ಜೊತೆ ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಇದ್ದಂಥ ಒಂದು ಈ ಗಳಿಗೆ ನಿಜವಾಗ್ಲೂ ಅವಿಸ್ಮರಣೀಯ. ಅವರಿಗೆ ನಾನು ನಮ್ಮ ಏನು ಅರಣ್ಯ ಮಹಾವಿದ್ಯಾಲಯದ ಪರವಾಗಿ ಮತ್ತು ಎಲ್ಲ ವಿಶ್ವವಿದ್ಯಾಲಯದ ಪರವಾಗಿ ಬಹಳ ಆಭಾರಿಯಾಗಿದ್ದೇನೆ. ಸರ್, ತಮ್ಮ ನನ್ನ ಮಾತಿಗೆ ತಾವು ಗೌರವ ಕೊಟ್ಟು ಬಂದಿದ್ದೀರಿ. ತಾನು ಮತ್ತು ಹಾಗೆಯೇ ಹೇಳಿದರು, ಇಂಥ ಒಂದು ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿಗಳನ್ನ ಕರೆಸ್ಬೇಕಾಗಿತ್ತು ಅಂತ. ನೀವು ಯಾವುದೇ ಸೆಲೆಬ್ರಿಟಿಗಳಿಗಿಂತ ಕಡಿಮೆ ಇಲ್ಲ, ನಿಮ್ಮ ಒಂದು professionally you are also celebrity ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ 3 ದಿವಸಗಳವರೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತು ನಮ್ಮನ್ನೆಲ್ಲ ಮೋಟಿವೇಟ್ ಮಾಡಿದಂಥ ನಮ್ಮ ಗೌರವಾನ್ವಿತ ಕುಲಪತಿಗಳು ಡಾಕ್ಟರ್ RC Jagadish ಅವರು, ಅವರ ಒಂದು ಪೇಷನ್ಸು, ಎಂಡ್ಯೂರೆನ್ಸು ಮತ್ತು ಆ ಎನ್ಕರೇಜ್ಮೆಂಟ್ಗೆ ನಾವೆಲ್ಲ ಆಭಾರಿಯಾಗಿದ್ದೇವೆ ಸರ್. ಹಾಗೆಯೇ ಈ ಒಂದು ನನ್ನ ಕರೆಗೆ ಓಗೊಟ್ಟು ನಮ್ಮ ವಿಶ್ವವಿದ್ಯಾಲಯದ ವಿವಿಧ ಅಧಿಕಾರಿಗಳು, DSW ಮತ್ತು ಎಲ್ಲ ಕ್ಯಾಂಪಸ್ನ ಡೀನ್ಗಳು ಮತ್ತು ಡೈರೆಕ್ಟರೇಟ್ಸ್ನ ಡೀನ್ PGS, registrar ಮತ್ತು ಡೈರೆಕ್ಟರ್ ಆಫ್ ಎಕ್ಸ್ಟೆನ್ಷನ್ ಎಲ್ಲರೂ ನನ್ನ ಕರೆಗೆ ಓಗೊಟ್ಟು, ಎಸ್ಟೇಟ್ ಆಫೀಸರ್ ಎಲ್ಲರೂ ಬಂದಿದ್ದಾರೆ. ಅದಕ್ಕೆ ನಾನು ಬಹಳಷ್ಟು ಏನು ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಮತ್ತು ನಮ್ಮ ಅರಣ್ಯ ಮಹಾವಿದ್ಯಾಲಯದ ಪರವಾಗಿ ನಾನು ಆಭಾರಿಯಾಗಿದ್ದೇನೆ. ನಾನು ಜಾಸ್ತಿ ಮಾತಾಡಲಿಕ್ಕೆ ಇಷ್ಟಪಡಲ್ಲ. ನಾನು ಈ ಕಾಲೇಜಿನ ಡೀನ್ ಆಗಿ ನನಗೊಂದು ಈ ಒಂದು 3 ದಿವಸದ ಏನು ಕಾರ್ಯಕ್ರಮವನ್ನು ನಾವು ಯಾವುದೇ ಒಂದು ಏನು ಕಳಂಕ ಇಲ್ಲದೆ ಟ್ರಾನ್ಸ್ಪರೆಂಟ್ ಆಗಿ, ನಮ್ಮ DSW ಹೇಳಿದ ಹಾಗೆ ಅನ್ಬಯಾಸ್ಡ್ ಆಗಿ ಎಲ್ಲರಿಗೂ ನಮ್ಮ ಇರ್ತಕ್ಕಂಥ ಇತಿಮಿತಿಯಲ್ಲಿ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟು ಊಟದ ವ್ಯವಸ್ಥೆಯನ್ನು ಮಾಡಿ ಈ ಒಂದು ವಿಜೃಂಭಣೆಯಿಂದ ನಾವು ಏನು ಮಾಡಿದ್ದೀವಿ, ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಇದ್ದಂಥ ಒಂದು ಆ ಟೀಮ್ ಏನಿದೆ ಆ ಟೀಮಿಗೆ ನಾನು ಮೊಟ್ಟ ಮೊದಲದಾಗಿ ನನ್ನ ಆಭಾರಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಟೀಮ್, ಶಿಕ್ಷಕ ಟೀಮ್ ಮತ್ತು ನನ್ನ ವಿದ್ಯಾರ್ಥಿಗಳ ಏನೋ ಒಂದು ಟೀಮ್ ಇದೆ, ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಹಾಗೆಯೇ ಬೇರೆ ಬೇರೆ ಕ್ಯಾಂಪಸ್ಗಳಿಂದ ಬಂದು ಈ 3 ದಿವಸದ ಯುವ ಝೇಂಕಾರ ಕಲಾ ಹಬ್ಬವನ್ನು ಆನಂದಿಸಿದಿರಿ.
ಈ ಕ್ಯಾಂಪಸ್ನಲ್ಲಿ ಏನಾದರೂ ಸಣ್ಣ ಕುಂದುಕೊರತೆಗಳು, ನಮ್ಮಿಂದ ಏನಾದರೂ ತಪ್ಪುಗಳು ಆದಂಥದನ್ನು ಕ್ಷಮಿಸಿ ಅದನ್ನು ಮರೆತು ಇಲ್ಲಿ ಕಳೆದಂಥ ಒಳ್ಳೆಯ ಆ ಒಂದು ಸಂಜೆ, ಈ ಒಂದು ಜಾತ್ರೆಯ ಉತ್ಸವ, ಅದು ಮಿಸ್ಟ್ ಬಂದಂಥ ಒಂದು ಆ ಒಂದು ಸಮಯ, ಆ ಒಂದು ಮೆಮರೀಸನ್ನು ನೀವು ಕ್ಯಾರಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ಬೇರೆ ಬೇರೆ ಕ್ಯಾಂಪಸ್ನಿಂದ ಬಂದಂಥ ವಿದ್ಯಾರ್ಥಿಗಳು ಬಹಳಷ್ಟು ಏನು ಆ ಪ್ರತಿಯೊಂದು ವಿಭಾಗದಲ್ಲಿನೂ ಪ್ರತಿಯೊಂದು ಸ್ಪರ್ಧೆಯಲ್ಲಿನೂ ಎಲ್ಲರೂ ಗೆದ್ದವರೇ. ನಮ್ಮ ವಿಶ್ವವಿದ್ಯಾಲಯ ಚಾಂಪಿಯನ್ಶಿಪ್ ಏನು ಪಡೆದಿದೆ ಅದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ನಿನ್ನೆ ನಾವು ಸೋತಿದ್ವಿ, ಇವತ್ತು ಗೆದ್ದಿದ್ದೇವೆ. ನಿನ್ನೆ ನಾವು ಸೋತಿದ್ವಿ, ಇವತ್ತು ಗೆದ್ದಿದ್ದೇವೆ. ಅದನ್ನೇ ನಾನು ಪ್ರತಿ ಸರಿ ನಾನು ವಿದ್ಯಾರ್ಥಿಗಳಿಗೆ ಹೇಳೋದು, ಸೋಲು ಅಂತಕ್ಕಂಥದ್ದನ್ನು ನಾವು ಏನೋ ಅದನ್ನು ನಾವು ಅಂದ್ರೆ ಮನಸ್ಸಿಗೆ ಕಿರಿಕಿರಿ ಮಾಡ್ಕೋಬಾರ್ದು. ಸೋಲು ಅಂತಕ್ಕಂಥದ್ದಕ್ಕೆ ಹೆದರಬಾರ್ದು. ಸೋಲು ಅಂತಕ್ಕಂಥದ್ದು ನಮ್ಮ ಮುಂದಿನ ಗೆಲುವಿನ ಮೆಟ್ಟಿಲು ಅಂತ ತಿಳ್ಕೊಂಡು ನಾವು ಮಾಡಿದ್ರೆ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಹಾಗೆಯೇ ಏನು ಸೋತಿದ್ದಾರೆ ಅಥವಾ ಯಾವುದೇ ಪ್ರೈಸಸ್ ಬಂದಿಲ್ಲ ಅಥವಾ ಇದು ಬಂದಿಲ್ಲ ಅಂಥವ್ರನ್ನೂ ಡಿಸಪಾಯಿಂಟ್ ಆಗಬೇಡಿ. ಈ ವರ್ಷ ನೀವು ಇದನ್ನ ಆಗದೆ ಇರ್ಬೋದು, ಬಟ್ ಮುಂದಿನ ವರ್ಷ ನೀವು ಗೆದ್ದೇ ಗೆಲ್ತೀರಿ ಎಂಬ ವಿಶ್ವಾಸದೊಂದಿಗೆ, ಆನಂದದೊಂದಿಗೆ ಇಲ್ಲಿಯ ಒಂದು ಏನೋ ನಮ್ಮ ಕೆಂಚಾರೆಡ್ಡಿ ಹೇಳಿದಾಗ ಈ ಸ್ವಿಟ್ಜರ್ಲ್ಯಾಂಡಿನ 3 ದಿವಸದ ಮೆಮರೀಸನ್ನು ನೀವು ಕ್ಯಾರಿ ಮಾಡಿದಿರಿ, ಕ್ಯಾರಿ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಚೀಫ್ ಗೆಸ್ಟ್ ಹೇಳಿದಾಗೆ ಇದು ಒಂದು ಫ್ರೆಂಡ್ಶಿಪ್ಗೆ ಒಂದು ಒಳ್ಳೆಯ ಅವಕಾಶ. ಒಳ್ಳೆಯ ಬೇರೆ ಬೇರೆ ಕಾಲೇಜಿಂದ ಬಂದಂಥ ಹುಡುಗರು ಹುಡುಗಿಯರನ್ನ, ಹುಡುಗಿಯರು ಹುಡುಗರನ್ನ ಏನೋ ಫ್ರೆಂಡ್ಸ್ ಮಾಡ್ಕೊಂಡಿದ್ದೀರಿ. ಆ friendship I wish last long forever, and all of you hope enjoyed this the 3 days ಯುವ ಝೇಂಕಾರ. ಈ ಯುವ ಝೇಂಕಾರ ಅಂತಕ್ಕಂಥದ್ದು ಇಲ್ಲಿಗೆ ಆಗಬಾರದು. ಇದು ಮುಂದೆ ಏನೋ ನಿಮ್ಮ ಕ್ಯಾಂಪಸ್ಗಳಲ್ಲಿ throughout your the 4 years career that should become this buzzing bee sound should remain in your mind ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ಅವಕಾಶ ನನ್ನ ಏನೋ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಿಶ್ವವಿದ್ಯಾಲಯಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ 2 ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.